guarantee ಯೋಜನೆ ನೀಡಿದ್ದ ಹಿಮಾಚಲ ಪ್ರದೇಶಕ್ಕೆ ಶಾಕ್. congress ಅಧಿಕಾರದ ಹಿಮಾಚಲ ಪ್ರದೇಶದಲ್ಲಿ ಆರ್ಥಿಕ ದಿವಾಳಿ. ಶಾಸಕರಿಗೆ ಸಚಿವರಿಗೆ ಸಂಬಳ ಕೊಡೋದಕ್ಕೆ ಅನುದಾನ ಇಲ್ಲ. guarantee ಹೊಡೆತಕ್ಕೆ ಹಿಮಾಚಲ ಪ್ರದೇಶ ತತ್ತರಿಸಿದೆ. ಮಂತ್ರಿಗಳು ಮತ್ತು ಶಾಸಕರ ಎರಡು ತಿಂಗಳದ ಸಂಬಳವನ್ನು ಕಟ್ ಮಾಡಲಾಗಿದೆ. ಹಿಮಾಚಲ ಪ್ರದೇಶದ ಸಿಎಂ ಸುಖ್ವಿಂದರ್ ಸಿಂಗ್ ಸುಖು ಹೇಳಿಕೆ ಕೊಟ್ಟಿದ್ದಾರೆ. ಕರ್ನಾಟಕಕ್ಕಿಂತಲೂ ಮೊದಲು ಫ್ರೀ ಸ್ಕೀಮ್ ಜಾರಿ ಮಾಡಿದ್ದು ಹಿಮಾಚಲ. ಆದರೆ ಹಿಮಾಚಲ ಪ್ರದೇಶದ ವಾರ್ಷಿಕ ಆದಾಯದಲ್ಲೀಗ ಭಾರಿ ಕುಸಿತ ಆಗಿದೆ. ವಾರ್ಷಿಕ ಆದಾಯ ಎಂಟು ಸಾವಿರದ ಐವತ್ತೆಂಟು ಕೋಟಿಯಿಂದ ಐದು ಸಾವಿರದ ಇನ್ನೂರ ಐವತ್ತೆಂಟು ಕೋಟಿಗೆ ಇಳಿಕೆಯಾಗಿದೆ. ಹೀಗಾಗಿ ಸಂಬಳ ಪಡೆದೇ ಇರೋದಕ್ಕೆ ಸಿಎಂ, ಸಚಿವರು, ಮಂಡಳಿ ಅಧ್ಯಕ್ಷರು ನಿರ್ಧರಿಸಿದ್ದಾರೆ. ಗ್ಯಾರಂಟಿ ಸ್ಕೀಮ್ಗಳೇ ಈ ಆರ್ಥಿಕ ದುಸ್ಥಿತಿ ಕಾರಣ ಅಂತ ಬಿಜೆಪಿ ಆರೋಪಿಸ್ತಾ ಇದೆ. ರಾಹುಲ್ ಗ್ಯಾರಂಟಿ ಸ್ಕೀಮ್ನಿಂದ ಹಿಮಾಚಲ ದಿವಾಳಿ ಅಂತ ಬಿಜೆಪಿ ಟಾಂಗ್ ಕೊಟ್ಟಿದೆ. ಹತ್ತರಿಂದ ಹನ್ನೆರಡನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ ಉಚಿತ ಲ್ಯಾಪ್ಟಾಪ್, ಹತ್ತು ಲಕ್ಷ ಮೌಲ್ಯದ ಟ್ಯಾಕ್ಸಿ ಖರೀದಿಗೆ ಐದು ಲಕ್ಷ ರೂಪಾಯಿ ಸಬ್ಸಿಡಿ, ಎಲ್ಲಾ ಮನೆಗಳಿಗೂ ನೂರಿಪ್ಪತ್ತೈದು ಯೂನಿಟ್ವರೆಗೆ ಫ್ರೀ ವಿದ್ಯುತ್, ಇದೆಲ್ಲ ಹಿಮಾಚಲ ಕೊಟ್ಟಂತಹ ಗ್ಯಾರಂಟಿ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಗ್ಯಾರಂಟಿ ಯೋಜನೆಯಿಂದಲೇ ಹಿಮಾಚಲಕ್ಕೆ ಈ ಆರ್ಥಿಕ ಸಂಕಷ್ಟ ಬಂದೊದಗಿರುವಂತದ್ದ, ಏನಾಗ್ತಾ ಇದೆ ಹಿಮಾಚಲದಲ್ಲಿ, ಏನ್ ಡೀಟೇಲ್ಸ್ ಇದೆ?
ಪ್ರತಿಮಾ ಹೌದು ಅಂತಾನೆ ನಾವು ಹೇಳ್ಬೋದು. ಕಾರಣ, ಒಂದು ಬಹಳ ಪುಟ್ಟ ರಾಜ್ಯ ಇದು. ಇದಕ್ಕೆ ಸಾವಿರಾರು ಕೋಟಿಗಳ ಆದಾಯ ನಿರೀಕ್ಷೆ ಕೂಡ ಇರೋದಿಲ್ಲ. ಕೇವಲ ಈಗ ಈ ವರ್ಷದ ಆರ್ ವರ್ಷದಲ್ಲಿ ಎಂಟು ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಎಕ್ಸ್ಪೆಕ್ಟ್ ಮಾಡಲಾಗಿತ್ತು. ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಎರಡೂವರೆಯಿಂದ ಮೂರು ಸಾವಿರ ಕೋಟಿ ಆದಾಯ ಕಡಿಮೆ ಆಗಿದೆ ಅನ್ನುವಂಥದ್ದು. ಈ ಎರಡೂವರೆ ಮೂರು ಸಾವಿರ ಕೋಟಿ ಅನ್ನೋದು ಹಿಮಾಚಲ ಪ್ರದೇಶಕ್ಕೆ ಬಹಳ ದೊಡ್ಡ ಮೊತ್ತ ಅಂತಾನೆ ನಾವು ಹೇಳ್ಬೋದು. ಕಾರಣ ಇಷ್ಟೇ, ಮೊದಲನೇದಾಗಿ ಅದು ಪ್ರವಾಸೋದ್ಯಮದಿಂದಲೇ ಬದುಕನ್ನು ನಡೆಸ್ತಾ ಇರುವಂಥದ್ದು ಅಥವಾ ಬದುಕನ್ನು ಕಟ್ಕೊಂಡಿರುವಂಥದ್ದು. ಅದೇ ಪ್ರವಾಸೋದ್ಯಮ ಇವತ್ತಂದ್ರೆ ನೈಸರ್ಗಿಕ ವಿಪೋ ವಿಕೋಪಕ್ಕೆ ಪದೇ ಪದೇ ತುತ್ತಾಗ್ತಾ ಇರೋದು. ಕಳೆದ ಒಂದು ವರ್ಷದಲ್ಲಿ ಎರಡರಿಂದ ಮೂರು ಬಾರಿ ತುತ್ತಾಗಿದೆ. ಸಾವಿರಾರು ಕೋಟಿ ರೂಪಾಯಿ ಏನು ಪ್ರ ಪ್ರಕೃತಿ ವಿಕೋಪಕ್ಕೆ ಹಾಳಾಗಿರುವಂಥದ್ದು ಅಥವಾ ಕೊಚ್ಚಿ ಹೋಗಿರುವಂಥದ್ದು ಅನ್ನುವಂಥದ್ದು. ಯಾಕಂದ್ರೆ ಅಲ್ಲಿನ ರಸ್ತೆಗಳು ಮತ್ತೆ ಏನು ಜನವಸತಿ ಪ್ರದೇಶಗಳಿಗೆ ನುಗ್ಗಿದ ನೀರು, ಇದೆಷ್ಟೇ ಇದನ್ನು ಸರಿ ಮಾಡಲಿಕ್ಕೆ ಕೂಡ ಈಗ ಬಹಳಷ್ಟು ತೊಂದರೆಗೆ ಸಿಲುಕಿರುವಂಥದ್ದು ಹಿಮಾಚಲ ಪ್ರದೇಶದ ಸರ್ಕಾರ. ಇಷ್ಟರ ನಡುವೆ ಎರಡು ತಿಂಗಳ ವೇತನವನ್ನು ಕೂಡ ಶಾಸಕರಿಗೆ, ನಿಗಮ ಮಂಡಳಿಯ ಅಧ್ಯಕ್ಷರಿಗೆ, ಸಚಿವರುಗಳಿಗೆ ಕೊಡ್ಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು ಅವರು ಬಹಳ ದುಃಖದಿಂದ ಕೂಡ ಹೇಳ್ಕೊಂಡಿದ್ದಾರೆ ಅವರ ಮಾತಿನಲ್ಲಿ ಹಿಮಾಚಲ ಪ್ರದೇಶದ ಸಿ ಎಂ ಸುಖ್ವಿಂದರ್ ಸಿಂಗ್ ಸಿಕ್ಕು. ಅದರ ಜೊತೆ ಜೊತೆಗೆ ಈಗ ಈ ಸ್ಯಾಲರಿಯನ್ನೇ ತೆಗೆದುಕೊಳ್ಳೋದು ನಿಲ್ಲಿಸಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಿದೆ. ಅಂದ್ರೆ ಗ್ಯಾರಂಟಿಗಳನ್ನ ಇನ್ನೂ ಕೂಡ ಸರಿಯಾಗಿ ಶುರುವೇ ಆಗೇ ಇಲ್ಲ, ಆದ್ರೆ ಇಷ್ಟರ ನಡುವೆನೆ ನಾವು ಕೊಡಬೇಕು ಅನ್ನುವಂತಹ ಒಂದು ಅವರ ಏನು ಉದ್ದೇಶ ಇತ್ತು, ಆ ಉದ್ದೇಶದ ಮುಂಚೆನೆ ಇಂಥವೆಲ್ಲ ಕೂಡ ಪ್ರಕೃತಿ ವಿಕೋಪ ಇರ್ಬೋದು ಅಥವಾ ಸರಿಯಾಗಿ ಅವರು ಅವರು ಏನು congress ಆರೋಪ ಮಾಡ್ತಾ ಇರುವ ರೀತಿಯ ಹೇಳೋದಾದ್ರೆ ನಮಗೆ ಬರಬೇಕಾಗಿದ್ದಂಥ ಕೇಂದ್ರದ ಪಾಲು ಸರಿಯಾಗಿ ಬಂದಿಲ್ಲ, ಮತ್ತೆ ಹಣಕಾಸು ಆಯೋಗದಿಂದ ಇಷ್ಟು ನಿರೀಕ್ಷೆ ಮಾಡಲಿಕ್ಕಿದ್ದು ಹೆಚ್ಚು ಕಡಿಮೆ ಹತ್ತು ಸಾವಿರ ಕೋಟಿ ರೂಪಾಯಿ ನಮಗೆ ಕಟ್ಟಾಗಿದೆ. ಅದರ ಜೊತೆ ಜೊತೆಗೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರವಾಹ ಉಂಟಾಗಿದ್ದು, ಸೊ ಇವೆಲ್ಲ ಕಾರಣಗಳಿಗೋಸ್ಕರ ನಮಗೆ ಆ ಹಣವನ್ನು ಅಥವಾ ಕ್ರೋಢೀಕರಣ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆದಾಯವನ್ನು ಕ್ರೋಢೀಕರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ಎಲ್ಲದರ ಹಿಂದೆ ಅಂದ್ರೆ ಅವು ಎಲ್ಲವೂ ಕೂಡ ಆದ ಕಾರಣಕ್ಕೆ, ಕೋತ ಆದ ಕಾರಣಕ್ಕೆ ನಮಗೆ ಈ ಆರ್ಥಿಕ ದುಸ್ಥಿತಿ ಅನ್ನುವಂಥದ್ದು ಹಿಮಾಚಲ ಪ್ರದೇಶದ ಸರ್ಕಾರ ಹೇಳ್ತಾ ಇರುವಂಥದ್ದು. ಹಾಗಾಗಿ ಈಗ ಮತ್ತೊಂದು ರೀತಿಯಲ್ಲಿ ಅಂದ್ರೆ ಅವರು ಜನರಿಗೆ ನಾವು ಕೊಡ್ತೇವೆ ಅನ್ನುವಂಥ ಭರವಸೆ ನೀಡಬೇಕಲ್ಲ, ಆಗೋಸ್ಕರ ಆ ಕಾರಣಕ್ಕೋಸ್ಕರ ಅವರು ನಾವು ಸಂಬಳವನ್ನೇ ತೆಗೆದುಕೊಳ್ಳುವುದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂ ಒಂದು ಪ್ರಶ್ನೆ ಕಾಡ್ಬೋದು, ಇವರಿಷ್ಟು ಜನರ ಸಂಬಳ ಬಿಟ್ಟರೆ ಏನು ಮಹಾ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋಂಥ ಪ್ರಶ್ನೆ ಕೂಡ ಮುಂದೆ ಬರುತ್ತೆ. ಅದರ ಜೊತೆಗೆ ಬಿಜೆಪಿ ಅವರು ಕೂಡ ಒಂದು ಟಕ್ಕರನ್ನ ಕೊಡ್ತಾ ಇದ್ದಾರೆ, ಒಂದು ಯಾವುದೇ ರೀತಿ ಯೋಜನೆ ಮತ್ತೆ ಯೋಚನೆ ಇಲ್ಲದ ರೀತಿಯಲ್ಲಿ ಮಾಡಿದಂಥ ಗ್ಯಾರಂಟಿ ಇದು, ಹಾಗಾಗಿ ಅವರಿಗೆ ಸರಿದೂಗಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಟೀಕೆಯನ್ನು ಕೂಡ ಬಿಜೆಪಿಯಿಂದ ಕೇಳಿ ಬರ್ತಾ ಇದೆ. ಪ್ರತಿಮಾ,
ಮಂಜು, ಈಗ ಈಗ ಸಚಿವರಿಗೆ ಶಾಸಕರಿಗೆ ಸಂಬಳ ಕೊಡದೇ ಇರೋದಕ್ಕೆ ಅಥವಾ ಅವರು ಸಂಬಳ ಪಡೆದೇ ಇರುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಅಷ್ಟು ಮಾಡಿದ್ರೆ ಸಾಕಾಗ್ಬಿಡುತ್ತಾ? ಎಲ್ಲ ಸರಿದೂಗ್ಬಿಡುತ್ತಾ? ಆರ್ಥಿಕ ಸಂಕಷ್ಟ ಮುಂದುವರಿಯುತ್ತೆ, ಅದಕ್ಕೆ ಏನ್ ಪರಿಹಾರ ಅಂತೆ, ಏನ್ ಮಾಡ್ತಾರಂತೆ? ಹಿಮಾಚಲ ಸಿಎಂ ಏನ್ ಹೇಳ್ತಿದ್ದಾರೆ?
ಅದು ಅದು ಸರಿದೂಗಿಸಲಿಕ್ಕೆ ಸಾಧ್ಯ ಇಲ್ಲದ ಸ್ಥಿತಿ ಬಂದಿದೆ. ಅದೇ ಸಂದರ್ಭವನ್ನ ಬಳಸ್ಕೊಂಡು ಇವ್ರು ಹೇಳ್ತಾ ಇರುವಂಥದ್ದು ಅನ್ನುವಂಥದ್ದು ಇನ್ನೊಂದು ಕಡೆಯಿಂದ ವ್ಯಕ್ತವಾಗ್ತಾ ಇರುವಂಥ ಅಭಿಪ್ರಾಯ. ಯಾಕಂದ್ರೆ ಅವರು ಆದಾಯಕ್ಕೂ ಮೀರಿ ಎಷ್ಟನ್ನ ಗಳಿಸ್ಬೋದಾಗಿತ್ತು ಅದಕ್ಕೆ ಜಾಸ್ತಿಯಾಗಿ ಅನೌನ್ಸ್ ಮಾಡಿಬಿಟ್ರು. ಅಂದ್ರೆ ಅವರ ಆದಾಯವನ್ನು ಎಷ್ಟು ಖರ್ಚು ಮಾಡ್ಬೋದಾಗಿತ್ತು, ಫ್ರೀ ಬೀಸ್ ಇರಲಿ, ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಇರಲಿ, ಇದಕ್ಕೆ ಎಷ್ಟು ಖರ್ಚು ಮಾಡಬೇಕಾಗಿತ್ತು ಅಷ್ಟಕ್ಕೂ ಕೂಡ ಜಾಸ್ತಿ ಮಾಡಿದ್ದು ಈ ಅನ ಅವಾಂತರಕ್ಕೆ, ಅನಾಹುತಕ್ಕೆ, ದುಸ್ಥಿತಿಗೆ ಕಾರಣ ಅನ್ನುವಂಥದ್ದು ಬಿಜೆಪಿ ಹೇಳ್ತಾ ಇರುವಂಥದ್ದು. ಅದರ ಜೊತೆಯಲ್ಲಿ ಇದನ್ನ ಮೇಂಟೈನ್ ಮಾಡ್ಲಿಕ್ಕೆ ಯಾವಾಗಾಗಿಲ್ವೋ, ಹಾಗಾಗಿ ಜನರ ಮುಂದೆ ನಾವು ಈ ರೀತಿಯಾಗಿ ಮಾಡಿದ್ರೆ ಅವ್ರಿಗೂ ಕೂಡ ನಮ್ಮ ಬಗ್ಗೆ ಭರವಸೆ ಇರುತ್ತೆ, ಬೇರೆ ಪಕ್ಷಗಳು ಟೀಕೆ ಮಾಡ್ದಂಗೆ ಇರ್ತವೆ ಅನ್ನುವಂಥ ಒಂದು ರಕ್ಷಣಾತ್ಮಕ ಆಟ ಅಂತ ಕಾಣಿಸ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ಅವರಿಗೆ ಮುಂದೆ ಇರುವಂಥ ಆಪ್ಷನ್ ಏನು ಅಂತ ಅಂದ್ರೆ ಪ್ರಕೃತಿ ವಿಕೋಪ ನಿಧಿಯಿಂದ ಕೇಂದ್ರದಿಂದ ಸಹಾಯ ನಿರೀಕ್ಷೆ ಮಾಡುವಂಥದ್ದು, ಮತ್ತೆ ಬೇರೆ ಬೇರೆ ಏಜೆನ್ಸಿಗಳಿಂದ ಸಾಲ ಪಡೆಯೋದು, ಎರಡೇ ಹಾದಿಗಳಿರುವಂಥದ್ದು.
ರೈಟ್,
ಆ ಹಾದಿಯಲ್ಲಿ ಈಗ ಹೊರಟಿದ್ದಾರೆ. ಬಟ್ ಕೇಂದ್ರ ಸರ್ಕಾರ ಯಾವ ಮಟ್ಟಕ್ಕೆ ಎಷ್ಟಕ್ಕೆ ಸಪೋರ್ಟ್ ಮಾಡುತ್ತೆ ಗೊತ್ತಿಲ್ಲ. ಪ್ರತಿಮಾ.
Thank you ಮಂಜು ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.